ಆಗಲಿ, ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಭಗವಂತನ ಸನ್ನಿಧಾನಕ್ಕೆ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಅವರವರ ಮನೆಯ ಕುಟುಂಬದ ದೈವ ದೇವರನ್ನು, ಗುರು ಹಿರಿಯರನ್ನು ಸ್ಮರಣೆ ಮಾಡಿಕೊಳ್ಳಿ. ನಿಮ್ಮ ಮನಸ್ಸಿನಲ್ಲೇನು ಸದಭೀಷ್ಟಗಳಿದೆ, ಸತ್ಸಂಕಲ್ಪ ಇದೆ, ಅದನ್ನು ನೆನೆಸಿಕೊಳ್ಳಿ. ಮಂಗಲಮೂರ್ತಿ ನಡೆಸಿಕೊಡ್ತಾನೆ ಅಂತ ಹೇಳುವಂಥ ಪರಮ ವಿಶ್ವಾಸ ಎಲ್ಲರಲ್ಲಿ ಇರಲಿ ಅಂತ ಹೇಳ್ತಾ, ಮನುಷ್ಯ ಜನ್ಮ ಅನ್ನುವಂಥದ್ದು ಭಗವಂತನ ಕಡೆಯಿಂದ ನಮಗೆ ಕೊಡಲ್ಪಟ್ಟಂತಹ ಒಂದು ವಿಶೇಷವಾದ ಕೊಡುಗೆ. ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳು ಅಂತ ಶಾಸ್ತ್ರಗಳು ಹೇಳ್ತದೆ. ಸಣ್ಣ ಸೂಕ್ಷ್ಮಾಣು ಜೀವಿಯಿಂದ ಆರಂಭಿಸಿ ದೊಡ್ಡ ದೊಡ್ಡ ಜೀವಿಗಳವರೆಗೆ, ಆನೆ, ಜಿರಾಫೆ ಇತ್ಯಾದಿ ಇತ್ಯಾದಿ ಎಂತ ಇದ್ದರೂ ಕೂಡ ಭಗವಂತನ ಶ್ರೇಷ್ಠತೆಯನ್ನು ಕಾಣಬಹುದಾದಂತಹ ಒಂದು ಯೋಗವನ್ನು ಕೊಟ್ಟದಿದ್ದರೆ ಅದು ಮನುಷ್ಯ ಮಾತ್ರರಿಗೆ. ಹಾಗಾಗಿ ಮನುಷ್ಯ ಅಂತ ಹೇಳಿದಾಗ ಸತ್ಸಂಕಲ್ಪದಿಂದ ಭಗವಂತನ ಸೇವೆಯನ್ನು ಮಾಡ್ತಾ ಮಾಡ್ತಾ ಜೀವನದಲ್ಲಿ ಸಾರ್ಥಕ್ಯವನ್ನು ಪಡಿಬೇಕು ಅಂತ ಹೇಳ್ತಾರೆ. ಸಾರ್ಥ್ಯ ಸಾರ್ಥಕ್ಯ ಅಂದರೆ ಏನು ಅಂತ ಹೇಳಿದರೆ, ಮನುಷ್ಯರಿಗೆ ಮನುಷ್ಯರಾಗಿ ಮನುಷ್ಯತ್ವವನ್ನು ಹೊಂದಿ ಬದುಕುವುದು ಅಷ್ಟೇ ಸಾರ್ಥಕ್ಯ. ಆ ಮನುಷ್ಯತ್ವ ನಮ್ಮಲ್ಲಿ ಅಡಕಗೊಂಡಾಗ ಭಗವಂತನ ಅನುಗ್ರಹ ಕೂಡ ನಮಗೆ ಸಿಗ್ತದೆ ಅಂತ ಹೇಳುವುದರಲ್ಲಿ ಎರಡು ಮಾತಿಲ್ಲ. ಉದ್ಧರೇ ಆತ್ಮನಾತ್ಮಾನಾಂ ಅಂತ ಹೇಳಿದ್ದಾರೆ. ಕಲಿಯುಗದಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿ ಭಗವಂತನನ್ನು ಕಾಣುವುದಕ್ಕೆ ಸಾಧ್ಯ ಇಲ್ಲ ಅಂತೆ. ಸಂಘೇ ಶಕ್ತಿ ಕಲವು ಯುಗೆ ಅಂತ ಹೇಳಿದ್ದಾರೆ. ಹೀಗೆ ಒಟ್ಟಾಗಿ ಸೇರಿಕೊಂಡು, ಸಮೂಹವಾಗಿ ಸೇರಿಕೊಂಡು ಭಗವಂತನ ಸನ್ನಿಧಾನದಲ್ಲಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಅದಕ್ಕೆ ಪೂರ್ತಿ ಅನುಗ್ರಹವನ್ನು ಮಾಡ್ತಾನೆ ದೇವರು ಅಂತ ಹೇಳುವುದು ನಮ್ಮ ಸಂಕಲ್ಪ, ನಮ್ಮ ನಂಬಿಕೆ. ಅಜಾಮಿಳನ ಕಥೆಯನ್ನು ನೀವು ಕೇಳಿರ್ಬೋದು. ಬಹಳ ನಿಕೃಷ್ಟವಾದ ಜೀವನವನ್ನು ನಡೆಸ್ತಾ ಇದ್ದವಂತೆ. ದೇವರು ಅಂತ ಹೇಳಿದರೆ ಅವನಿಗೆ ಗೊತ್ತಿಲ್ಲ, ದೇವರು ಅಂತ ಹೇಳಿದರೆ ವಿರೋಧ. ಇವತ್ತು ನಾವು ಅನೇಕರನ್ನು ಕಾಣ್ತೇವೆ ನಾಸ್ತಿಕವಾದ, ಹೀಗೆಲ್ಲ ಯಾಕೆ ಖರ್ಚು ಮಾಡ್ತೀರಿ ಅಂತ ನಮ್ಮ ಹತ್ರ ಕೇಳಿದವರಿದ್ದಾರೆ. ಇದೆಲ್ಲ ಅವರ ಲೆಕ್ಕಕ್ಕೆ ವೇಸ್ಟ್ ಅಂತ. ಆದರೆ ಅಜಾಮಿಳನ ಜೀವನ ಚರಿತ್ರೆಯನ್ನು ನಾವು ಗಮನಿಸಿದರೆ ನಮಗೆ ಅರ್ಥ ಆಗ್ತದೆ, ಕೊನೆಯ ಕಾಲಕ್ಕೆ ಪ್ರಾಣೋತ್ಕ್ರಮಣದ ಕಾಲದಲ್ಲಿ ನಾರಾಯಣ ಅಂತ ಹೇಳಿ ಆರ್ತನಾದವನ್ನು ಮಾಡಿದಂತೆ. ಕರೆದದ್ದವನ ಮಗನನ್ನು, ಆದರೆ ಕೇಳಿದ್ದು ವೈಕುಂಠ ಲೋಕದಲ್ಲಿದ್ದಂತಹ ಭಗವಾನ್ ವಿಷ್ಣುವಿಗೆ. ಅವನ ಪಾರ್ಷದರು ಬಂದು ಯಮನ ದೂತರ ಹತ್ರ ಹೇಳ್ತಾರಂತೆ, ಮುಟ್ಟಬೇಡಿ ಅವನನ್ನು ಅಂತ. ಏನೇ ಪಾಪ ಮಾಡಿರಲಿ ಅದು ನಿನಗೆ ಸಂಬಂಧಪಟ್ಟದ್ದಲ್ಲ, ಕೊನೆಯ ಕಾಲಕ್ಕಾದರೂ ನಾರಾಯಣ ಮಂತ್ರವನ್ನು ನಾವು ಹೇಳಿದ್ದಾನಲ್ಲ, ಅದಕ್ಕೋಸ್ಕರ ಅವನಿಗೆ ಪ್ರಾಯಶ್ಚಿತ್ತ ಇದೆ ಅಂತ. ಯಾಕೆ ಈ ಮಾತನ್ನು ನಾನು ಹೇಳ್ತೇನೆ ಅಂತ ಹೇಳಿದರೆ, ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಪ್ರತಿನಿತ್ಯ ನಾವು ನೂರಾರು ತಪ್ಪುಗಳನ್ನು ಮಾಡ್ತೇವೆ, ಹೌದಾ ಅಲ್ವಾ ಅಂತ ಒಮ್ಮೆ ಹಾಗೆ ಕೂತ್ಕೊಂಡು ಯೋಚನೆ ಮಾಡಿ. ಇನ್ನೊಬ್ಬರ ಬಗ್ಗೆ ಮಾತಾಡೋದು, ಬೇಡದ ಆಲೋಚನೆಗಳನ್ನು ಮಾಡೋದು, ಮನಸ ವಾಚ ಕಾಯ ಯಾವ ಈ ತ್ರಿಕರಣ ಶುದ್ಧಿಯಿಂದ ಭಗವಂತನ ಸ್ಮರಣೆ ಮಾಡಬೇಕು, ಅದನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ ನಮಗೆ. ಅಂಥದ್ದರಲ್ಲಿ ಇಂತಹ ಕ್ಷೇತ್ರದಲ್ಲಿ ನಾವು ಈ ರೀತಿಯಲ್ಲಿ ಸಂಧ್ಯಾ ಭಜನೆ ಹಾಗೆ ರಂಗಪೂಜಾ ಸೇವೆ, ಅನ್ನದಾನವೇ ಇತ್ಯಾದಿ ಕಾರ್ಯಕಲಾಪಗಳಿಗೆ ಭಗವಂತನ ಸೇವೆಗೆ ನಮ್ಮ ಕೈಲಾದ ಸಹಾಯ ಸಹಕಾರವನ್ನು ಕೊಟ್ಟರೆ ಅದರಲ್ಲಿ ನಮಗೆ ಅಪಾರವಾದಂಥ ಪುಣ್ಯ ಪ್ರಾಪ್ತಿಯಾಗ್ತದೆ. ಮಾತ್ರವಲ್ಲ, ನಮ್ಮ ಎಲ್ಲ ಪ್ರಾಯ ಪಶ್ಚಾತ್ತಾಪದ ಮೂಲಕ ಆ ಪಾಪಕರ್ಮಗಳು ನಾಶ ಆಗ್ತದೆ. ಎಲ್ಲಿಯವರೆಗೆ ಹೇಳಿದ್ದಾರೆ ತಿಳಿದವರು ಅಂತ ಹೇಳಿದರೆ, ಇಂತಹ ಸೇವೆಯನ್ನು ಭಗವಂತನಿಗೆ ಸಮರ್ಪಿಸುವುದರಿಂದ ನಮ್ಮ ಕುಟುಂಬದ ಏಳು ತಲೆಮಾರು ಮುಂದಕ್ಕೆ, ಏಳು ತಲೆಮಾರು ಹಿಂದಕ್ಕೆ ಎಂಥ ದೋಷಗಳಿದ್ದರೂ ಪರಿಹಾರ ಆಗ್ತದೆ ಅಂತ. ಹಾಗಾಗಿ ಇವತ್ತು ನಾವು ಈ ಕ್ಷೇತ್ರದಲ್ಲಿ ನೂರ ಎಂಟು ದಿನಗಳ ಸಂಕಲ್ಪ, ಸಂಧ್ಯಾ ಭಜನೆಯು ನೂರ ಎಂಟು ದಿನ, ನೂರ ಎಂಟು ದಿನವೂ ರಂಗಪೂಜೆ, ಎಲ್ಲರೂ ಸೇರಿಕೊಂಡು ಮಾಡುವಂಥ ಸಾಮೂಹಿಕವಾದ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಲ್ಲಿ ನಮ್ಮ ಪ್ರಾರ್ಥನೆ ಇಷ್ಟೇ, ಭಜನಾ ಸೇವೆಯನ್ನು ಮಾಡಿದಂತಹ ಭ್ರಾಮರಿ ಭಜನಾ ತಂಡದವರಿಗೆ, ಪೂರ್ಣ ಸೇವೆಯನ್ನು ಮಾಡಿದಂತಹ ಕರ್ತೃಗಳಿಗೆ, ಭಾಗವಹಿಸಿದಂತಹ ಸಮಸ್ತ ಭಕ್ತ ಬಂಧುಗಳಿಗೆ ಅವರವರ ಮನಸ್ಸಿನ ಇಷ್ಟಗಳನ್ನು ಭಗವಂತ ಈಡೇರಿಸಿಕೊಡಬೇಕು ಅಂತ, ಕಷ್ಟಗಳನ್ನು ಸಂಪೂರ್ಣವಾಗಿ ದೂರ ಮಾಡಬೇಕು ಅಂತ, ಎಲ್ಲರಿಗೆ ಸನ್ಮಂಗಲವನ್ನು ಪ್ರಾಪ್ತಿ ಮಾಡಿಕೊಡಬೇಕು ಅಂತ, ಈ ಕ್ಷೇತ್ರದ ಕೀರ್ತಿಯನ್ನು ಮೆರೆಸಬೇಕು ಅಂತ ಹಿಂದೂ ಸಮಾಜದ ಸಮಸ್ತ ಬಂಧುಗಳು ಎಲ್ಲ ತಮ್ಮ ಅಭಿಪ್ರಾಯ ಭೇದಗಳನ್ನು ಬಿಟ್ಟು ಒಗ್ಗಟ್ಟಾಗಿ ಇಂತಹ ಕ್ಷೇತ್ರದಲ್ಲಿ ಧರ್ಮದ ಆಧಾರದಲ್ಲಿ ನಡೆಯುವಂತಹ ಈ ಕಾರ್ಯಕ್ರಮದಲ್ಲಿ ಒಟ್ಟಾಗಿ ಸೇರಿಕೊಂಡು ಕೈಲಾದ ಸಹಾಯ ಸಹಕಾರವನ್ನು ಮಾಡ್ತಾ ಪರಸ್ಪರ ಒಳ್ಳೆಯ ರೀತಿಯಲ್ಲಿ ಜೀವನ ನಡೆಸುವ ರೀತಿಯಲ್ಲಿ ಒಗ್ಗಟ್ಟಾಗುವ ರೀತಿಯಲ್ಲಿ ಭಗವಂತ ನಮಗೆ ಅನುಗ್ರಹ ಮಾಡಬೇಕು. ಹಾಗೆ ಎಲ್ಲ ತೊಂದರೆಗಳನ್ನು ಕಷ್ಟಗಳನ್ನು ಪರಿಹರಿಸಿ ಉತ್ತರೋತ್ತರವಾದಂಥ ಯಶಸ್ಸನ್ನು ಕೀರ್ತಿಯನ್ನು ಮೆರೆಸಿ ನಿತ್ಯ ನಿರಂತರ ರಕ್ಷಣೆ ಮಾಡಿಕೊಂಡು ಬರಬೇಕು ಅಂತ ಹೇಳಿ ಈ ಮಂಗಳಾರತಿಯ ಪ್ರಸನ್ನ ಕಾಲದಲ್ಲಿ ಮಂಗಳಮೂರ್ತಿ ಗೋಪಾಲಕೃಷ್ಣನ ಪುಣ್ಯ ಚರಣಾರವಿಂದದಲ್ಲಿ ನಾವೆಲ್ಲರೂ ಸೇರಿ ಮಾಡುವಂಥ ಪ್ರಾರ್ಥನೆ. ಎಲ್ಲರೂ ಗಟ್ಟಿಯಾಗಿ ಹೇಳಿ. ಕಾಯೇನ ವಾಚ
ಕಾಯೇನ ವಾಚಾ
ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ
ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಸಮರ್ಪಯಾಮಿ. ಸಪರಿವಾರ ಶ್ರೀ ಗೋಪಾಲಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದನ್ನಿ ಗೋವಿಂದ.
ಗೋವಿಂದ.